SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿಗಳ ಮಹಾಪೂರ್ಣನೆ ಮುಂದೆ ಇದೆ, ಅದನ್ನು ಕೊಡ್ತಾ ಇದ್ದೀನಿ. ಅದರಲ್ಲಿ ಏನಂತಂದ್ರೆ, ಮುಖ್ಯವಾಗಿ ಚುನಾವಣಾ ಆಯೋಗ ಚುನಾವಣಾ ಆಯೋಗ ಇವತ್ತು ಈ ದೇಶದ ಯಜಮಾನನಂತೆ ಬಿಹೇವ್ ಮಾಡ್ತಾ ಇದೆ ಮತ್ತು ತಾನು ತಾನು ಯಾರನ್ನ ಭೇಟಿ ಮಾಡಬೇಕು ಮತ್ತು ಯಾರು ನನ್ನ ಭೇಟಿ ಮಾಡಬಾರದು ಮತ್ತು ಅವರು ಎಷ್ಟೊತ್ತಿಗೆ ಭೇಟಿ ಮಾಡಬೇಕು ಅನ್ನೋ ಎಲ್ಲವನ್ನು ಕೂಡ ತಾನೇ ನಿರ್ಧಾರ ಮಾಡ್ತೇನೆ ಅನ್ನೋ ಸರ್ವಾಧಿಕಾರಿ ಧೋರಣೆಯನ್ನ ಚುನಾವಣಾ ಆಯೋಗ ತೋರಿಸುತ್ತೆ. ಇನ್ನು ಕೆಲವರು ಕೆಲವು ಚುನಾವಣಾ ತಜ್ಞರುಗಳು, ಎಕ್ಸ್ಪರ್ಟ್ಗಳು ಹೇಳ್ತಾ ಇರ್ತಕ್ಕಂಥದ್ದು ಏನಂತಂದ್ರೆ, ಈ ಚುನಾವಣಾ ಆಯೋಗ, ಈ ಚುನಾವಣಾ ಆಯೋಗದ ಆಯುಕ್ತರಿದೆಲ್ಲ, ಮುಖ್ಯ ಚುನಾವಣಾ ಆಯುಕ್ತ, ಈ ಮುಖ್ಯ ಚುನಾವಣಾ ಆಯುಕ್ತ Gyanesh Kumar a bigger fraud bigger fraud than Rajiv Kumar. ನಾವು ರಾಜೀವ್ ಕುಮಾರ್ನೇ ಕಳ್ಳ ಅಂತಿದ್ದೋ, ಈ ಇವನಿದಾನಲ್ಲ ರಾಜೀವ್ ಜ್ಞಾನೇಶ್ ಕುಮಾರ್ ಗುಪ್ತಾ, ಈ ಗುಪ್ತಾ ಕಳ್ಳರ ಕಳ್ಳ ಇವನು, ಇವನು ಕಳ್ಳರ ಕಳ್ಳ ಇವನು. ಯಾಕೆ ಕಳ್ಳರ ಕಳ್ಳ ಅಂತ ಹೇಳ್ಬೇಕು ಅಂತಂದ್ರೆ, ಸುಮಾರು ಬಿಹಾರದ ಅರವತ್ತು ಪರ್ಸೆಂಟ್ ಮತದಾರರ ಮತದಾರರ ಹಕ್ಕನ್ನ ಇವನು ಕಿತ್ಕೋತಾ ಇದ್ದಾನೆ. ಅರವತ್ತು percent, sixty, more than sixty percent already amazed amazed in Bihar already ತೆಗೆದು ಹಾಕಾಗೋಗಿದೆ. ಸುಮಾರು ಎಂಟು ಕೋಟಿ ಎಂಟು ಕೋಟಿ ಜನರಲ್ಲಿ ಇನ್ನ ಅಲ್ಲಿ ಉಳಿದಿರ್ತಕ್ಕಂಥದ್ದು, ಅವರು ಲಿಸ್ಟ್, ವೋಟರ್ ಲಿಸ್ಟ್ ಇರ್ತಕ್ಕಂಥದ್ದು ಕೇವಲ ಮೂರು ಕೋಟಿ, ಕೇವಲ ಮೂರು ಕೋಟಿಯನ್ನ ಮಾತ್ರ ಉಳಿಸ್ಕೊಂಡಿದ್ದಾರೆ. ಆ ಮೂರು ಕೋಟಿ ಜನ ಯಾರು ಅಂತಂದ್ರೆ ಬಿಜೆಪಿ ವೋಟ್ ಹಾಕ್ತಕ್ಕಂತ ಉನ್ನತ ವರ್ಗದವರು, ವ್ಯಾಪಾರಿಗಳು ಮತ್ತು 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 ಬಿಜೆಪಿ ಅಂಧ ಭಕ್ತರು. ಇವ್ರು ಮಾತ್ರ ಮೂರು ಕೋಟಿ. ಇನ್ನು ಉಳಿದ ಉಳಿದ ಆ ಎಂಟು ಕೋಟಿಯಲ್ಲಿ ಇನ್ನು ಆರು ಕೋಟಿ ಜನ, ಏಳು ಏಳುವರೆಯಿಂದ ಆರು ಏಳುವರೆ ಕೋಟಿ ಜನ ಅವರು ಬಿಹಾರದಲ್ಲಿ ತಮ್ಮ ಮತದಾನದ ಹಕ್ಕನ್ನ ಕಳ್ಕೊಳ್ತಾ ಕಳ್ಕೊಂಡಿದ್ದಾರೆ, ಆಲ್ರೆಡಿ ಕಳ್ಕೊಂಡಿದ್ದಾರೆ. ಸೊ ಇನ್ನ ಇನ್ ಚುನಾವಣೆಯಲ್ಲಿ ಮಾಡೋದೇ ವೇಸ್ಟ್, ಇನ್ನ ಮಾಡೋ ಅವಶ್ಯಕತೆನೇ ಇಲ್ಲ ಅಲ್ಲಿ ಚುನಾವಣೆಯಿಂದ. Election data scientist doctor Pyarelal Garg ಅನ್ನೋರು ಒಂದು ಆ ತಮ್ಮ ಒಂದು ಇಂಟರ್ವ್ಯೂ ಜೊತೆಲಿ ಹೇಳ್ತಾರೆ, ಒಬ್ಬ ಜರ್ನಲಿಸ್ಟ್ ಜೊತೆಲಿ, ಲೇಡಿ ಜರ್ನಲಿಸ್ಟ್ ಜೊತೆಲಿ, ಈಗಿನ Gyanesh Kumar Gupta is a very far bigger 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 fraud than Rajiv Kumar. He has planned sixty, ಈ sixty percent stealing votes, sixty percent stealing votes. Neelu Vyas Neelu Vyas ಅನ್ನೋ ಪತ್ರಕರ್ತರ ಜೊತೆ ಅವರು ಸಂದರ್ಶನ ಮಾಡ ಕೊಟ್ಟಿದ್ದಾರೆ. ಆ ಸಂದರ್ಶನ ವಿಡಿಯೋ ಕೂಡ ಹಾಕ್ತೀವಿ ನೋಡಿ ನಮ್ಮ ಚಾನೆಲ್ ನೀವು. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ಈ ಇಂಥ ದೊಡ್ಡ ಫ್ರಾಡ್ ಇವತ್ತು ಚುನಾವಣಾ ಭಾರತದ ಚುನಾವಣಾ ವ್ಯವಸ್ಥೆಯನ್ನ ಕೊಂದು ಹಾಕಿದ್ದಾರೆ. ಈ ಚುನಾವಣಾ ವ್ಯವಸ್ಥೆಯ ವ್ಯವಸ್ಥೆಯ ಕೊಲೆಗಾರ, ಈ ವ್ಯವಸ್ಥೆಯ ಅತ್ಯಂತ ದೊಡ್ಡ ಫ್ರಾಡ್ ಈ ಈ ಜ್ಞಾನೇಶ್ ಕುಮಾರ್ ಗುಪ್ತಾ. ಗುಪ್ತಾ ಈ ಗುಪ್ತಾ ರ- ರ- ರವಿ ರಾಜೀವ್ ಕುಮಾರ್ ಅಟ್ಲೀಸ್ಟ್ ಅಟ್ಲೀಸ್ಟ್ ಹೇಳ್ತಾ ಇದ್ದ, ಬಂದು ಶಾಯರಿಗಿರಿ ಬಂದು ಹೇಳ್ತಾ ಇದ್ದ ಕಳ್ಳ, ಈ ಕಳ್ಳರ ಕಳ್ಳ, ಈ ಕಳ್ಳರ ಕಳ್ಳ ಜ್ಞಾನೇಶ್ ಕುಮಾರ್ ಗುಪ್ತಾ ಗುಪ್ತ ಗುಪ್ತವಾಗೇ ಎಲ್ಲ ಜರ್ನಲಿಸ್ಟ್ಗಳಿಗೆ ಆ ಪ್ರೆಸ್ ನೋಟ್ ಅಲ್ಲ, ಬರೀ ವಾಟ್ಸಪ್ ಒಂದು ಗ್ರೂಪ್ ಮಾಡಿ ವಾಟ್ಸಪ್ ಅಲ್ಲಿ ಮೆಸೇಜ್ ಕಳಿಸ್ತಾನಂತೆ ಈತ. ಮತ್ತು ಈ ವಾಟ್ಸಪ್ ಅನ್ನ ಅದೇ ಆ ಈ ಗೋಧಿ ಮೀಡಿಯಾಗಳು ಮಹಾಪ್ರಸಾದ ಅಂತ ಹೇಳಿ ಪ್ರಸಾರ ಮಾಡ್ತವೆ ಮತ್ತು ವಿಷಯವನ್ನ ಬರೀತವೆ, ಸೋರ್ಸಸ್ ಪ್ರಕಾರ ಅಂತ ಬರೀತವೆ. ಮತ್ತು ಅದಕ್ಕೆ ಇನ್ನು ಅದೇ ಜರ್ನಲಿಸ್ಟ್ಗಳಿಗೆ ಮತ್ತೆ ಆ ಸುದ್ದಿನೇ ಸಿಕ್ಕಲ್ಲ. ಯಾಕೆಂದ್ರೆ ವಾಟ್ಸಪ್ ಅಲ್ಲಿ ಈತ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆಲಿ ಆ ವಾಟ್ಸಪ್ ಮಾಯ ಆಗ್ಬೇಕು, ಆ ತರ ಒಂದು ಸೆಟ್ಟಿಂಗ್ ಅನ್ನ ನೀವು ಮಾಡ್ಕೋಬಹುದು, ಯಾರು ಬೇಕಾದ್ರೂ ಮಾಡ್ಕೋಬಹುದು. ನೀವು ಕಳಿಸಿದ ಅವ್ರಿಗೆ ಬಂದಂತ ಮೆಸೇಜ್ ಅನ್ನ ಇಪ್ಪತ್ನಾಲ್ಕು ಗಂಟೆ ಕಡೆ ಅಳಿಸಿ ಹಾಕಬಹುದು. ಸೊ ಅಂತ ಒಂದು ಸೆಟಪ್ ಅನ್ನ ಮಾಡ್ಕೊಂಡಿದ್ದಾರೆ. ಸೊ ಇದನ್ನೇ ಇವತ್ತು ಕಾಂಗ್ರೆಸ್ನ ವಕ್ತಾರ ಕಾಂಗ್ರೆಸ್ನ ವಕ್ತಾರ ಆ, ಕಾಂಗ್ರೆಸ್ನ ವಕ್ತಾರ ಪವನ್ ಖೇರಾ ಇವತ್ತು ಆರೋಪ ಮಾಡಿದ್ದಾರೆ. ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನ ವಿಶೇಷ ಪರಿಶೀಲನೆ, ಸ್ಪೆಷಲ್ ಇಂಟೆನ್ಸಿವ್ ರೆಕಾರ್ಡ್ ಏನ್ ಮಾಡ್ತಾ ಇದಾರೆ, ಅದು ಇದೊಂದು ಶೇಕಡ ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ ಮತದಾರ, ಇಪ್ಪತ್ತು ಪರ್ಸೆಂಟ್ ಅಲ್ಲ, ನಾನು ಆಗ್ಲೇ ಹೇಳಿದಾಗೆ ಆ ಪೊಲಿಟಿಕಲ್ ಮತ್ತೆ ಪೊಲಿಟಿಕಲ್ ಜೊತೆಗೆ election expert, election scientist, election scientist ಅಂತ ಕೇಳ್ಬೋದು, election data scientist analyst doctor Pyarelal Garg ಇವ್ರು ಹೇಳ್ತಾರೆ, ಸಿಕ್ಸ್ಟಿ ಪರ್ಸೆಂಟ್ ವೋಟ್ ಅನ್ನ ಸ್ಟೀಲ್ ಮಾಡಿದಾನೆ ಈತ, ಆಲ್ರೆಡಿ ಕಳ್ತನ ಕದ್ದು ಬಿಟ್ಟಿದ್ದಾನೆ ಇವನು, ಮೊದಲು ಇವನು ಹಿಡಿದು ಒಳಗಾಕಿ ಅಂತ ಹೇಳ್ತಾ ಇದಾರೆ. ಸೊ ಇನ್ನು ಯಾಕೆ ಒಳಗಾಕಿಲ್ಲ? ಇವತ್ತು ಇದೇ ಈ ಒಂದು ಪ್ಯಾರೇಲಾಲ್ ಇಂಟರ್ವ್ಯೂ, ಪವನ್ ಖೇರಾ ಇಂಟರ್ವ್ಯೂ ನ ನಡುವೆ ಜನ ಟ್ವೀಟ್ ಮಾಡ್ತಾ ಇದಾರೆ, ಬರೀತಾ ಇದಾರೆ, ಕಾಲಂಗಳಲ್ಲಿ ಬರೀತಾ ಇದಾರೆ, ಆ ತಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀತಾ ಇದಾರೆ. ಏನಂತಂದ್ರೆ, ಮೊದಲು ರಾಹುಲ್ ಗಾಂಧಿ ಮೊದಲು ರಾಹುಲ್ ಗಾಂಧಿ ಎಲ್ಲ ಕೆಲಸಗಳನ್ನ ಬಿಟ್ಟು ಇವತ್ತೇ ನಾಳೆಯಿಂದಲೇ, ಇವತ್ತು ರಾತ್ರಿಯಿಂದಲೇ ಇವತ್ತು ರಾತ್ರಿಯಿಂದಲೇ ಚುನಾವಣಾ ಆಯೋಗದ ಮುಂದೆ ಗಾಂಧಿ ಗಾಂಧಿ ತತ್ವದ ಆಧಾರದ ಮೇಲೆ ಗಾಂಧಿ ತತ್ವವನ್ನ ಪಾಲಿಸಿ ಇವತ್ತಿಂದಲೇ, ಇವತ್ತು ರಾತ್ರಿಯಿಂದಲೇ ಅವ್ರು ಕುತ್ಕೋಬೇಕು. ಏನಂತೇಳಿ, ನಾನ್ ಕೋಆಪರೇಷನ್ ನಾನ್ ಕೋಆಪರೇಷನ್, ಯಾವುದೇ ಕಾರಣಕ್ಕೂ ಚುನಾವಣಾ ಆಯೋಗ ಕೆಲಸ ಮಾಡಬಾರ್ದು. ಎಲ್ಲಿವರೆಗೂ? ಅಂಟಿಲ್ ಅಂಟಿಲ್ ಪಂಜಾಬ್, ಹರಿಯಾಣ, ಮಹಾರಾಷ್ಟ್ರ ಚುನಾವಣೆಯ ಡಾಟಾ, ಪಂಜಾಬ್, ಪರ್ಯಾ ಹರಿಯಾಣ ಮತ್ತು ಮಹಾರಾಷ್ಟ್ರದ ಚುನಾವಣೆಯ ವೋಟರ್ ಲಿಸ್ಟ್ ಎಲ್ಲವನ್ನು ಏನು ಹೈಕೋರ್ಟ್ನ ಆದೇಶದ ಮೇರೆಗೆ, ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಕೈ ಕೊಡೋವರೆಗೂ, ಅದನ್ನ ಕೊಡೋವರೆಗೂ ಬಿಹಾರದ ಎಲೆಕ್ಷನ್ ಯಾವುದೇ ಪ್ರೋಸೆಸ್ ನ ಚುನಾವಣಾ ಆಯೋಗ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳಿ ರಾಹುಲ್ ಗಾಂಧಿ ಇವತ್ತು ರಾತ್ರಿಯಿಂದಲೇ ಚುನಾವಣಾ ಆಯೋಗದ ಮುಂದೆ ಧರಣಿ ಕೂತ್ಕೋಬೇಕು. ಈ ಜ್ಞಾನೇಶ್ ಕುಮಾರ್ ಗುಪ್ತಾ ಕಾಂಗ್ರೆಸ್ನಲ್ಲಿ ಯಾರ್ಯಾರೋ ಬಂದ್ರೆ ಅವರನ್ನ ಅನಧಿಕೃತ ವ್ಯಕ್ತಿಗಳು ಅಂತ ಹೇಳ್ತಾರಂತೆ. ಅನಧಿಕೃತ ವ್ಯಕ್ತಿ ಅಂತ ಡಿಸೈಡ್ ಮಾಡೋರು ಯಾರು? ಯಾರು ಈ ಗುಪ್ತಾ ಹೇಗ್ ಡಿಸೈಡ್ ಮಾಡ್ತಾರೆ? ಹೇಗ್ ಡಿಸೈಡ್ ಇದೆ? ಪ್ರಜಾಪ್ರಭುತ್ವನ ಅಥವಾ ಇವರ ಅಪ್ಪನ ಆಸ್ತಿನ ಇದು? ಬಿಜೆ ಬಿಜೆಪಿ ಪಕ್ಷದ ಏಜೆಂಟ್ ಈತ. ಈ ಬಿಜೆಪಿ ಪಕ್ಷದ ಏಜೆಂಟ್ರುಗಳು ಯಾವ ರೀತಿ ಇಡೀ ಚುನಾವಣಾ ವ್ಯವಸ್ಥೆಯನ್ನ ಮಾರಿದರೆ, ಚುನಾವಣೆ ವ್ಯವಸ್ಥೆಯನ್ನ ಕೊಂದಾಕಿದರೆ ಅನ್ನೋದಕ್ಕೆ ಸಾಕ್ಷಿ ಇದು.
ನಾಳೆಯಿಂದಲೇ ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ಮುಂದೆ ಗಾಂಧಿಗಿರಿಯನ್ನ, ಪ್ರತಿಭಟನೆಯನ್ನ ಆರಂಭಿಸದೇ ಇದ್ರೆ ಎಲ್ಲಿವರೆಗೂ? Until until Gyanesh Kumar Gupta has to give data, election data ಕೊಡಬೇಕು. ನೋಡಿ, ಮಹಾರಾಷ್ಟ್ರದ, ಪಂಜಾಬ್, ಹರಿಯಾಣದ ಡಾಟಾವನ್ನ ಕೊಡಿ ಅಂದ್ರೆ ಮೂರ್ ತಿಂಗಳು ಬೇಕು, ನಾಲ್ಕು ತಿಂಗಳು ಬೇಕು ಅಂತ ಹೇಳ್ತಾರೆ ಎಲೆಕ್ಷನ್ ಕಮಿಷನ್ ಜ್ಞಾನೇಶ್ ಕುಮಾರ್ ಗುಪ್ತಾ. ಆದ್ರೆ ಎಂಟು ಕೋಟಿಯ ಜನರನ್ನ, ಎಂಟು ಕೋಟಿಯ ಜನರ ಡಾಟಾವನ್ನ ಒಂದು ತಿಂಗಳಲ್ಲಿ ಚೆಕ್ ಮಾಡಿ ಲಿಸ್ಟ್ ಕೊಡ್ತಾರಂತೆ. ಎಂಟು ಕೋಟಿ ಜನರನ್ನ. ಹೇಗಿದೆ ಇವ್ರದ್ದು ಆಟ ಅಂದ್ರೆ, ಇವತ್ತು ಏನು ಪವನ್ ಖೇರಾ ಹೇಳಿದ್ರು, ಚುನಾವಣೆ ಅಧಿಕಾರಿಗಳು ಮತ್ತು ಸಂವಿಧಾನಕ್ಕೆ ಮತದಾರರಿಗೆ ಸೇವಕರಾಗಿರ್ಬೇಕೇ ಹೊರತು ಬಿಜೆಪಿಗಲ್ಲ. ಈ ಆಫೀಸ್ ಇರ್ತಕ್ಕಂಥದ್ದು, ಇಲ್ಲಿ ಚುನಾವಣಾ ಆಯೋಗ ಆಫೀಸ್ ಇರ್ತಕ್ಕಂಥದ್ದು ಜನರ ತೆರಿಗೆಯ ದುಡ್ಡಿಂದ ಕೆಲಸ ಮಾಡೋದು. ಇವರೆಲ್ಲ ತೆರಿಗೆಯ, ಜನರ ತೆರಿಗೆಯ ಸಂಬಳದ ಕೆಲಸ ಕೆಲಸ ಮಾಡ್ತಾರೆ, ಇವರು ಜೀವನ ಮಾಡ್ತಾರೆ. ಸೊ ಇವರು ಭದ್ರ ಆಗಿರ್ಬೇಕಾಗಿರೋದು ಸರ್ಕಾರಕ್ಕೆ, ಅಂದ್ರೆ ಬ- ರಾಜಕಾರಣಿಗಲ್ಲ, ಯಾವುದೇ ವ್ಯಕ್ತಿಗಲ್ಲ, ಪದೋನ್ನತಿಗಲ್ಲ. ಇದು ಇದು ಸರ್ಕಾರಕ್ಕೆ ಬದ್ಧ ಆಗಿರ್ಬೇಕು. ಸರ್ಕಾರ ಅಂದ್ರೆ ಯಾವುದು? ಜನರದ್ದು, ಜನರದ್ದು, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ಇದು. ಸೊ ಇವ್ರು ಜನರಿಗೋಸ್ಕರ ಇರ್ಬೇಕು, ಜನರನ್ನೇ ಭೇಟಿ ಮಾಡಲ್ಲ. ನೀವು ಎಲ್ಲರಿಗೂ ನಾವು ಕಾನೂನು ನಿರ್ಮಿಸ್ತೀವಿ ಹೇಳ್ತಾರಂತೆ. ನಾನು ಹೊಸ ಅಧ್ಯಕ್ಷ, ಇದು ಹೊಸ ಚುನಾವಣಾ ಆಯೋಗ, ನಾನು ಹೇಳ್ದಂಗೆ ನಡೆಯೋದು ಅಂತ ಹೇಳ್ತಾರಂತೆ ಇವರು. ಮೋದಿಗಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಸರ್ವಾಧಿಕಾರಿ ಧೋರಣೆಯನ್ನ ತೋರ್ತಾ ಇದ್ದಾರೆ ಈ ಜ್ಞಾನೇಶ್ ಕುಮಾರ್ ಗುಪ್ತಾ. ಬಿಹಾರದ ಮತದಾರ ಪರಿಶೀಲನೆ ಹೊರಟಿದ್ದಾರೆ ಇವರು. ಇಂಡಿಯಾ ಒಕ್ಕೂಟದ ಹಲವಾರು ನಾಯಕರ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಹಾರದಲ್ಲಿ ಈ ಒಂದು sir S I R sir ಪ್ರಕ್ರಿಯೆಯನ್ನ ಕೂಡಲೇ ಕೈ ಬಿಡಬೇಕು. ಆಯೋಗದ ಕಡೆಯಿಂದ ಪ್ರಜಾಪ್ರಭುತ್ವದ ಆ, ಕುಸಿತಾ ಇದೆ. ಪ್ರತಿಪಕ್ಷಗಳಿಗೆ ಮಾತ್ರ ಅಪಾಯ ಇಲ್ಲ, ಪ್ರತಿಯೊಬ್ಬ ಮತದಾರನಿಗೆ ಇದರಿಂದ ಅಪಾಯ ಬರುತ್ತೆ. ಪ್ರತಿಪಕ್ಷಗಳು ಎಲೆಕ್ಷನ್ ಸಾಯ್ಬೋದು, ಎಲೆಕ್ಷನ್ ಸೋಲ್ಬಹುದೇನೋ. ಈಗ ಅರವತ್ತು ಪರ್ಸೆಂಟ್ ಮತದಾರರು ಹೊಟ್ಟೋದ್ರೆ ಆ ಅವರು ಎಲೆಕ್ಷನ್ ಸೋಲ್ಬಹುದು. ಆದ್ರೆ ಆ ಅರವತ್ತು ಪರ್ಸೆಂಟ್ ಜನ ಭಾರತದ ನಾಗರಿಕರೇ ಅಲ್ಲ ಅಂತ ತೀರ್ಮಾನ ಆಗೋಗುತ್ತೆ. ಅವರಿಗೆ ಯಾವುದೇ ವೋಟಿಂಗ್ ರೈಟ್ಸ್ ಇರಲ್ಲ ಮುಂದಕ್ಕೆ. ಸೊ ಬಿಹಾರದಲ್ಲಿ ಈ ಪ್ಲಾನ್ ಯಶಸ್ವಿ ಆದ್ರೆ ಮುಂದೆ ಇದೇ ಪ್ಲಾನ್ ಇಡೀ ಇಂಡಿಯಾಗೆ ಈ ಜ್ಞಾನೇಶ್ ಕುಮಾರ್ ಗುಪ್ತಾ ಗುಪ್ತವಾಗಿ ಮಾಡಿಬಿಡ್ತಾನೆ. ಮತ್ತು ಬಿಜೆಪಿ ಇವನಿಗೆ ಇಡೀ ರಕ್ಷಣಾ ಕೋಟೆಯನ್ನ ಕಟ್ಟಿ ಅವನನ್ನ ಕಾಪಾಡುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಬಿಹಾರದಲ್ಲಿ ಎಸ್ ಐ ಆರ್ ಪ್ರಕ್ರಿಯೆಯನ್ನ ನಡೆಸಲೇ ಹೋದ್ರೆ ದೊಡ್ಡ ಹೋರಾಟ ತರುತ್ತೆ ಅಂತ ಹೇಳ್ತಾರೆ. ಮತ್ತು ಪಪ್ಪು ಯಾದವ್, ಪಪ್ಪು ಯಾದವ್ ನನ್ನ ಸಂಸದ, ಬಿ ಎಲ್ ಒಗಳು ಬನ್ನಿ ನಮ್ಮ ಹಳ್ಳಿಗಳಿಗೆ, ಏನು ಫಾರಂ ತಗೊಂಡ್ ಬರ್ತಿರೋ ತುಂಬಿ ಅಂತೇಳಿ, ಆ ಫಾರಂ ಇರಲ್ಲ, ನೀವು ಇರಲ್ಲ, ಎಚ್ಚರಿಕೆ ಅಂತ ಹೇಳಿ ಚುನಾವಣಾಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಟ್ಟಿದೆ.
ಪ್ರಜಾಪ್ರಭುತ್ವದ ಪ್ರಕ್ರಿಯೆಗಳಿಗೆ ಅಪಾಯ ಎದುರಾಗಿದೆ. ಈ ಬೆಳವಣಿಗೆ ಪ್ರತಿಪಕ್ಷಗಳಿಗೆ ಅಪಾಯ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಮತದಾರರಿಗೆ ಅಪಾಯ ತರುತ್ತೆ. ಮತದಾರರು ಎಚ್ಚೆತ್ಕೊಳ್ಬೇಕು ಅಂತ ಹೇಳಿ ಪವನ್ ಖೇರಾ ಹೇಳ್ತಾರೆ. ಆಯೋಗದ ಅಧಿಕಾರಿಗಳ ಬುಧವಾರ ಸಭೆ ನಡೆಸಿ ನಾವು ತಪ್ಪಾದ ಆ ಸ್ಥಳ ಸ್ಥಳಕ್ಕೆ ದೂರನ್ನ ತೆಗೆದುಕೊಂಡಿವಿ ಅನಿಸುತ್ತೆ. ಯಾಕಂದ್ರೆ ಅವರೇ ತಪ್ಪು ಮಾಡ್ತಾ ಗೊತ್ತವ್ರಿಗೆ ತಪ್ಪು ಮಾಡ್ತಾ ಇದೀವಿ ಅಂತ ಅವ್ರಿಗೆ ಹೋಗಿ ದೂರ್ ಕೊಟ್ರೆ ಏನ್ ಪ್ರಯೋಜನ? ಪವನ್ ಖೇರಾ ಅವರೇ, ಇದನ್ನೇ ನಾವು ಸಾವಿರ ಸಲ ಹೇಳಿದೀವಿ, ಸಾವಿರದ ಒಂದನೇ ಸಲ ನಾನೇ ಹೇಳ್ತಾ ಇದೀನಿ. ಎಷ್ಟೊಂದು ಪತ್ರಕರ್ತರು ಕಾರ್ಯಕ್ರಮ ಮಾಡಿದ್ದಾರೆ, ಯೂಟ್ಯೂಬ್ ನಲ್ಲಿ ಮಾಡಿದ್ದಾರೆ, ಮೇನ್ ಚಾನಲ್ ಯಾರು ಮಾಡಿಲ್ಲ ನಿಮ್ಗೆ. ನಿಮ್ಗೆ ಮೇನ್ ಚಾನಲ್ ನಿಮ್ಗೆ ರುಚಿಸೋದೇ, ನಿಮ್ಗೆ ಅದೇ ಬೇಕು. ಅದೇ ನಮ್ಮಂತ ಪತ್ರಕರ್ತರು ಹೇಳ್ತಕ್ಕಂಥ ಮಾತು ನಿಮ್ಗೆ ಯಾರಿಗೂ ರುಚಿಸೋದಿಲ್ಲ. ಈ ಪ್ರಕ್ರಿಯೆಗೆ ಅಪಾಯ ತರೋದಿಲ್ಲ, ಪ್ರತಿ ಮತದಾರನು ಆ ಮತದಾರನಿಗೂ ಅಪಾಯ. ಅವ್ರು ವೋಟರ್ಸ್ ಎಲ್ಲ, ಅವರು not only voters, they are not citizens ಅಂತ ಆಗುತ್ತೆ. ಸೊ ಈ ದೇಶದ ಮತದಾನ ಪಡ್ಕೊಳ್ಳೋಕೆ ಎಷ್ಟು ಜನ ರಕ್ತ ಸುರಿಸಿ ರಕ್ತಪಾತ ರಕ್ತಪಾತಗಳಾಗಿ ಬಲಿ ಕೊಟ್ಟು ತಮ್ಮ ಜೀವನನ ವೋಟ್ ರೈಟರ್ಸ್ ಪಡ್ಕೊಂಡಿದ್ದಾರೆ. ಅದೇ ಅದು ಎಷ್ಟು ಸುಲಭವಾಗಿ ನೀವು ವೋಟ್ ರೈಟ್ ತೆಗೆದಾಕ್ತೀರ? ಏನ್ ಡಿ ಏನ್ ನಿಮ್ ಪ್ಯಾರಾಮೀಟರ್ ಏನ್ ನಿಮ್ದು? ಯಾವ ಅಳತೆಗೋಲ್ ನಿಮ್ದು? ಏನು ಆಯೋಗದ ಅಧಿಕಾರಿ ಬುಧವಾರ ಸಭೆ ನಡೆಸಿದ ತಪ್ಪಾದ ಕೊಡ್ತದೆ. ಚುನಾವಣಾ ಆಯೋಗಕ್ಕೆ ಚುನಾವಣಾ ಆಯೋಗಕ್ಕೆ ಅದಕ್ಕೆ ಪ್ರತ್ಯೇಕ ಕಟ್ಟಡವೇ ಬೇಕಿಲ್ಲ. ಬಿಜೆಪಿಗೆ ಅತ್ಯಂತ ದೊಡ್ಡ ಕಟ್ಟಡ ಇದೆ, ಆ ಕಟ್ಟಡದಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ರೆ ಆಯ್ತು. ಬಿಜೆಪಿ ಬೇರೆ ಇಲ್ಲ, ಚುನಾವಣಾ ಆಯೋಗ ಬೇರೆ ಇಲ್ಲ. ಇದು ಇದು ಎಚ್ಚೆತ್ಕೊಳ್ಳಿ, ಇದು ಜನ ಎಚ್ಚೆತ್ಕೋಬೇಕಾಗಿದೆ ಅಂತ ಹೇಳಿ ಆ, ಪವನ್ ಖೇರಾ ಈ ಒಂದು ಮಾಹಿತಿನ ಕೊಡ್ತಾರೆ. ಈ ಪವನ್ ಖೇರಾ ಮಾಹಿತಿ ಜೊತೆಗೆ ನಾವು ಗಮನಿಸತಕ್ಕಂಥದ್ದು ಈ ಆ, ನಮ್ಮ ಪ್ಯಾರೇಲಾಲ್ ಗರ್ಗ್ ಪ್ಯಾರೇಲಾಲ್ ಗರ್ಗ್ ಅವರು ಹೇಳಿದಂತಹ ಮಾತು. ಅಂದ್ರೆ ನಮ್ಮ ಇಡೀ ಚುನಾವಣಾ ವ್ಯವಸ್ಥೆಯನ್ನ ಬಲಿ ಕೊಡ್ಲಾಗ್ತದೆ. ಜನ ಈಗ್ಲಾದ್ರೂ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಈ ಆ, ಜ್ಞಾನೇಶ್ ಕುಮಾರ್ ಗುಪ್ತಾ ಅವರು ಏನು ಗುಪ್ತ ಗುಪ್ತವಾಗಿ ಇಡೀ ಚುನಾವಣಾ ವ್ಯವಸ್ಥೆನ ಕೊಲ್ತಾ ಇದ್ದಾರೆ, ಈ ಕೊಲ್ತಾ ಇರ್ತಕ್ಕಂಥ ವ್ಯವಸ್ಥೆಯನ್ನ ಬದುಕಿಸ್ಬೇಕು. ಸೊ ಅದ್ ಬೆಕ್ಕು ಬಗ್ಗಿಸ್ಬೇಕು ಅಂತಂದ್ರೆ ಜನ ಎಚ್ಚೆತ್ಕೋಬೇಕು. ಜನ ಎಚ್ಚೆತ್ಕೊಳ್ಳಿ ಅಂದ್ರೆ ಚುನಾವಣೆ ವ್ಯವಸ್ಥೆ ಇರಲ್ಲ, ಮತದಾನ ಇರಲ್ಲ, ಮತ್ತು ಎಲ್ಲರಿಗೂ ಮತದಾನ ಹಕ್ಕು ಇರಲ್ಲ. ಕೇವಲ ಕೆಲವರಿಗೆ ಮಾತ್ರ, ಶ್ರೀಮಂತರಿಗೆ, ಅವರು ಬಯಸ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಮತದಾನ ಇರುತ್ತೆ, ಉಳಿದವರಿಗೆ ಯಾರಿಗೂ ಮತದಾನ ಹಕ್ಕಿರಲ್ಲ. ಮತದಾನ ಹಕ್ಕಿರಲ್ಲ ಅಂದ್ರೆ ಸರ್ಕಾರವೇ ನಿಮ್ದಲ್ಲ. ಸರ್ಕಾರವೇ ನಿಮ್ದಲ್ಲ ಅಂತಂದ್ರೆ ಈ ದೇಶ ನಿಮ್ದಲ್ಲ. ಸೊ ಅಂದ್ರೆ ನಾವೇನ್ ಹೇಳ್ತೀವಿ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ಹೇಳ್ತೀವಲ್ಲ ಪ್ರಜಾಪ್ರಭುತ್ವ. ಸೊ ಅದು ಉಲ್ಟಾ ಆಗಿದೆ. ಕೇವಲ ಹಣವಂತರು ಹಣವಂತರಿಗಾಗಿ ಹಣವಂತರಿಗೋಸ್ಕರ, ಅಧಿಕಾರಸ್ಥರು ಅಧಿಕಾರಸ್ಥರಿಗಾಗಿ, ಅಧಿಕಾರ ಅಧಿಕಾರಿಗಳಿಂದ ಅಧಿಕಾರಸ್ಥರಿಂದ ಈ ಒಂದು ಇಲ್ಲಿ ಸರ್ಕಾರ ನಡೀತಾ ಇದೆ. ಈ ಅಂದ್ರೆ ಇಷ್ಟು ಎಲ್ಲ ಆಗ್ತಾ ಇದ್ರು ಕೂಡ ಇದನ್ನ ಪ್ರಶ್ನೆ ಮಾಡದೇ ಇರ್ತಕ್ಕಂಥ ಮಾಧ್ಯಮಗಳು, ಕುರುಡು ಮಾಧ್ಯಮಗಳು, ಕುರುಡು ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಸಿಕ್ಕಿದವರನ್ನ ತುಳಿಯುತ್ತಲಿತ್ತು ಅಂತ ಏನು ಬೇಂದ್ರೆಯವರು ಬರೆದಿದ್ದಾರೆ. ಹಾಗೆ ಕುರುಡು ಕಾಂಚಾಣದ ಮೋಹಕ್ಕೆ ಬಿದ್ದು ಈ ಕುರುಡು ಮಾಧ್ಯಮ ಮತ್ತು ಕುರುಡು ಪತ್ರಕರ್ತರು, ಕುರುಡು ಪತ್ರಕರ್ತರು ಪತ್ರಕರ್ತೆಯರು ಇವತ್ತು ಬಿಜೆಪಿಯ ಬಿಜೆಪಿಯ ಒಂದು ಏನು ಆ.
ಇಂಥದ್ದು ಮಲ ಮಲವನ್ನು ಕೂಡ ಅದನ್ನ ಕೇಕ್, ಬೆಲ್ಲದ ಪಾಯಸ ಅಂತ ಹೇಳಿ ಅದನ್ನ ಸಂಭ್ರಮಿಸಿ ತಿಂತಾ ಇರ್ತಕ್ಕಂಥ ಅತ್ಯಂತ ದುಷ್ಟ ವ್ಯವಸ್ಥೆ ನಮಗೆ ಕಾಣಿಸ್ತಾ ಇದೆ. ಸೊ ಈ ಕಾಣಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸೊ ಇದು ಹೇಗೆ ವರ್ತಿಸ್ಬೇಕು ಅಂತಂದ್ರೆ, ಉಳಿದ ಕೆಲಸಗಳು ಹೇಗೆ ನಡಿಬೇಕು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಚರ್ಚೆ ಆಗ್ಬೇಕು. ಈ ಒಟ್ಟು ಒಟ್ಟು ನಮಗೆ ಇಲ್ಲಿ ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಈ ಚುನಾವಣಾ ವ್ಯವಸ್ಥೆಯಲ್ಲಿ ಹೇಗೆ ಈ ದೇಶವನ್ನ ಕಾಪಾಡ್ತಕ್ಕಂಥದ್ದು. ಬಿಹಾರದಲ್ಲಿ ಮತದಾನ ಕಳ್ಕೊತಾರೆ, ನಮಗೇನು ಸಂಬಂಧಪಟ್ಟಿಲ್ಲ ಅಂತ ಹೇಳಿ ಈ ದೇಶದಲ್ಲಿ ಯಾರು ಫ್ರೀಯಾಗಿ ಕೂತ್ಕೊಳ್ಳಂಗಿಲ್ಲ. ಸೊ ಇವತ್ತಿಂದಲೇ ನೀವು ಆಚೆ ಹೊರಡಬೇಕಿದೆ. ಆಚೆ ಹೊರಟು ನೀವು ರಸ್ತೆ ರಸ್ತೆಗಳಲ್ಲಿ ಇವರನ್ನ ಕೇಳಬೇಕಾಗಿದೆ, ರಸ್ತೆ ರಸ್ತೆಗಳಲ್ಲಿ ಇವರನ್ನ ಪ್ರಶ್ನೆ ಮಾಡ್ಬೇಕಾಗಿದೆ. ಇಲ್ಲಿ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು, ಆ ಇಲ್ಲಿ ಒಂದು ರೇಪ್ ರೇಪ್ ವಿಷಯಗಳು ಬರ್ತಾ ಇದಾವೆ, ಹಾಗೆ ಬೇರೆ ಬೇರೆ ವಿಷಯಗಳು ಹೆಚ್ಚು ಪ್ರಚ ಪ್ರಚಲಿತಕ್ಕೆ ಬರ್ತಾ ಇದಾವೆ. ಸೊ ಇದೆಲ್ಲದರ ಉದ್ದೇಶ ಏನು ಅಂತಂದ್ರೆ, ಪ್ರಮುಖವಾದ ವಿಷಯಗಳನ್ನ ಚರ್ಚೆ ಬೇರೆ ಕಡೆಗೆ ತಿರುಗಿದ್ದಾರೆ. ಈ ತಿರುಗ್ತಾ ಇರ್ತಕ್ಕಂಥ ಈ ತಿರುಗ್ತಾ ಇರ್ತಕ್ಕಂಥ ಆ ಒಂದು ವ್ಯವಸ್ಥೆಯನ್ನು ಕೂಡ ನಾವಿಲ್ಲಿ ನಾವು ಗಮನಿಸ್ಬೋದು. ಇದು ವ್ಯವ ಈ ವ್ಯವಸ್ಥೆಯನ್ನ ಜನರು ಏನು ಟ್ವೀಟ್ ಮಾಡ್ತಾ ಇದ್ದಾರೆ, ಬರೀತಾ ಇದ್ದಾರೆ ರಾಹುಲ್ ಗಾಂಧಿ ಅವರಿಗೆ. ರಾಹುಲ್ ಗಾಂಧಿ ಇವತ್ತೇ ಎಚ್ಚೆತ್ಕೊಳ್ಬೇಕು. ಚುನಾವಣಾ ಆಯೋಗದ ಚುನಾವಣಾ ಆಯೋಗದ ವಿರುದ್ಧ ನಾಳೆಯೇ ಗಾಂಧಿಗಿರಿ ಆರಂಭಿಸ್ಬೇಕು. ಇವ್ರು ಯಾರು ಕೆಲಸ ಮಾಡಬಾರ್ದು. ಈ ಕೆಲಸ ಮಾಡ್ದಂಗೆ ಇವರು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಈ ದೇಶನ, ಬಿಹಾರವನ್ನ, ಮತದಾರರನ್ನ, ಮತದಾರರ ಹಕ್ಕನ್ನ ಉಳಿಸೋದಕ್ಕೆ ಸಾಧ್ಯವೇ ಇಲ್ಲ. ರಾಹುಲ್ ಗಾಂಧಿ ಆ ಏನು ಇವರು ಧರಣಿ ಕೂತ್ಕೋತಾರ ಇಲ್ವಾ? ನಾವಂತೂ ಕೂತ್ಕೋಬೇಕು. ಈ ದೇಶದ ಪ್ರಜ್ಞಾವಂತ ಮತದಾರರು, ಪ್ರಜ್ಞಾವಂತ ನಾಗರಿಕರು, ಪೌರರು ಪೌರರು ನಾವು ಪ್ರಜೆಗಳು ಅಂತೀವಿ. ನಾವು ಪ್ರಜೆಗಳು ಅಂತ ಹೇಳಬಾರದು, ನಾವು ಪೌರರು. ಪೌರರಿಗೆ ನಾವು ನಮಗೆಲ್ಲ ಐದನೇ ಕ್ಲಾಸಲ್ಲಿ ಹೇಳ್ಕೊಡ್ತಾರೆ, ಪೌರ ನೀತಿ ಹೇಳ್ಕೊಡ್ತಾರೆ. ಈ ದೇಶದ ಜನರಿಗೆ ಒಂದು ನೀತಿ ಇದೆ, ಪೌರರಿಗೆ ಒಂದು ನೀತಿ ಇದೆ. ಆ ನೀತಿಯನ್ನ ಪಾಲಿಸ್ಬೇಕು. ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನ ಪಾಲಿಸ್ಬೇಕು. ಕರ್ತವ್ಯಗಳಿವೆ, ಕರ್ತವ್ಯಗಳನ್ನ ಪಾಲಿಸ್ಬೇಕು. ಸೊ ಈ ಇವೆಲ್ಲವೂ ಅರ್ಥ ಆದ್ರೆ ಇಲ್ಲಿ ವ್ಯವಸ್ಥೆಯನ್ನು ಕೂಡ ಅರ್ಥ ಮಾಡಿಸ್ಬೇಕು. ಒಂದು ಆ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ಇದೆಲ್ಲದರ ನಡುವೆ ರಾಹುಲ್ ಗಾಂಧಿ ಇನ್ನೂ ಒಂದು ಪ್ರಮುಖವಾದ ವಿಚಾರದ ಬಗ್ಗೆ ಗಮನ ಸೆಳೆದಿದ್ದಾರೆ. ಅದ್ಯಾವುದು ಅಂತಂದ್ರೆ, ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಏಳ್ನೂರ ಅರವತ್ತೇಳು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಮೂರು ತಿಂಗಳಲ್ಲಿ. ಬಿಜೆಪಿ ಅಧಿಕಾರಕ್ಕೆ ಬಂದ ಮೊದಲ ಮೂರು ತಿಂಗಳಲ್ಲಿ ಏಳ್ನೂರ ಅರವತ್ತೇಳು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದು ಈ ಕುರಿತಂತೆ ಇಂಡಿಯನ್ ಎಕ್ಸ್ಪ್ರೆಸ್ ಒಂದು ರಿಪೋರ್ಟ್ ಅನ್ನ ಹಾಕಿದೆ. ಆ ರಿಪೋರ್ಟ್ ಏನ್ ಹೇಳ್ತಾರೆ ಅಂದ್ರೆ, the Maharashtra government in in the state legislative assembly on Tuesday Tuesday revealed that from January to March twenty twenty five total seven seven sixty seven farmers suicides were reported in the state, and the majority of them were reported in Vidarbha region. ವಿದರ್ಭದ ಪ್ರದೇಶದಲ್ಲಿ ಅತಿ ಹೆಚ್ಚು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಏಳ್ನೂರ ಏಳ್ನೂರ ಅರವತ್ತೇಳು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಆ, ವಿಧಾನಸಭೆಯಲ್ಲಿ ಒಂದು ಮಾಹಿತಿಯನ್ನು ಕೊಡಲಾಗಿದೆ. ಈ ಮಾಹಿತಿಯನ್ನು ಇಟ್ಕೊಂಡು ಈ ಮಾಹಿತಿನ ಇಟ್ಕೊಂಡು ಈ ಮಾಹಿತಿನ ಇಟ್ಕೊಂಡು ಈ ಇಂಡಿಯನ್ ಎಕ್ಸ್ಪ್ರೆಸ್ ನ ವರದಿಯನ್ನು ಇಟ್ಕೊಂಡು ವರದಿಯನ್ನು ಇಟ್ಕೊಂಡು ರಾಹುಲ್ ಗಾಂಧಿ, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಹೇಳ್ತಾರೆ. ಅವ್ರು ಏನ್ ಹೇಳ್ತಾರೆ ನೋಡೋಣ. Imagine in three months, imagine in just three months, seven sixty seven farmers in Maharashtra have taken their own lives. ಕಲ್ಪಿಸ್ಕೊಳ್ಳಿ ದಯವಿಟ್ಟು, ಮೂರು ತಿಂಗಳಲ್ಲಿ ಏಳ್ನೂರ ಅರವತ್ತೇಳು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. Is this just statistic? No, ಇದು ಕೇವಲ ಅಂಕಿಅಂಶವೇ ಇಲ್ಲ. These are seven six seven shattered homes. ಏಳ್ನೂರ ಅರವತ್ತೇಳು ಮನೆಗಳು ಒಡೆದೋಗಿದ್ದಾವೆ. ಏಳ್ನೂರ ಅರವತ್ತೇಳು ಕುಟುಂಬಗಳು ಯಾವತ್ತೂ ರಿಪೇರಿ ಆಗದಿರೋ ಮಟ್ಟಕ್ಕೆ ಕುಸ್ತೋಗಿದ್ದಾವೆ. Never recover. And the government silent. ಆದ್ರೆ ಗವರ್ಮೆಂಟ್ ಸೈಲೆಂಟ್ ಆಗಿದೆ. ವಾಚಿಂಗ್ ವಿತ್ ಇಂಡಿಫರೆನ್ಸ್. ಇದು ಏನು ಯಾವುದೇ ವ್ಯತ್ಯಾಸ ಇಲ್ಲದೆ ಇದನ್ನು ನೋಡ್ತಾ ಇದೆ. Farmer sinking deeper into debt every day. ರೈತರು ದಿನ ದಿನ ಸಾಲದ ಶೂಲಕ್ಕೆ ಸಾಲದ ಶೂಲಕ್ಕೆ ಸಿಲುಕ್ತಾ ಇದ್ದಾರೆ. Seeds are expensive. ಬಿತ್ತನೆ ಬೀಜಗಳು ದುಬಾರಿ ಆಗ್ತದೆ. ನಾನು ಈಗ ಇದು ರಾಹುಲ್ ಗಾಂಧಿ ಅವರ ಟ್ವೀಟ್ ಇದು. ಇವರು ರಾಹುಲ್ ಗಾಂಧಿ ಎಷ್ಟೊತ್ತಿಗೆ ಟ್ವೀಟ್ ಮಾಡಿದ್ದಾರೆ ಇದನ್ನ ಅಂದ್ರೆ ಇವತ್ತು ಬೆಳಗ್ಗೆ ಒಂಬತ್ತು ಐವತ್ತಕ್ಕೆ ಮಾಡಿದ್ದಾರೆ. ಇವತ್ತು ನಾನು ಇವತ್ತು ನಾನು ಮಂಡ್ಯ, ಮದ್ದೂರು, ರಾಮನಗರ, ಚನ್ನಪಟ್ಟಣ, ಹಲಗೂರು ಈ ಕಡೆ ನಾನು ಟ್ರಾವೆಲ್ ಮಾಡ್ತಾ ಬಂದೆ. ಸೊ ಅಲ್ಲಿ ಎಲ್ಲ ರೈತರಿಗೆ ಇದೇ ಮಾತನ್ನ ಹೇಳ್ತಾ ಬಂದೆ. ಇದ್ರ ಬಗ್ಗೆ ನಾಳೆ ಇನ್ನು ವಿಸ್ತೃತವಾದ ವರದಿ ಕೊಡ್ತೀನಿ. ಇವತ್ತು ರಾಹುಲ್ ಗಾಂಧಿ ಏನ್ ಹೇಳ್ತಾ ಇದ್ದಾರೆ, ಇದೇ ಮಾತು ಹೇಳ್ತಾ ಬಂದೆ. ಸೀಡ್ಸ್, ಬಿತ್ತನೆ ಬೀಜ ಎಕ್ಸ್ಪೆನ್ಸಿವ್ ಆಗಿದೆ. ಫರ್ಟಿಲೈಸರ್ಸ್, ರಸಗೊಬ್ಬರ ರಸಗೊಬ್ಬರ ಎಕ್ಸ್ಪೆನ್ಸಿವ್ ಆಗಿದೆ. ಡೀಸೆಲ್ ಅಂದ್ರೆ ನೀರನ್ನ ಹೊಡೆಯೋದಕ್ಕೆ, ನೀರು ಪಂಪ್ ಹೊಡೆಯೋದಕ್ಕೆ ಡೀಸೆಲ್ ಎಕ್ಸ್ಪೆನ್ಸಿವ್ ಆಗಿದೆ. But there is no guarantee but there is no guarantee for M S P. ಆದ್ರೆ ಸರ್ಕಾರ ಒಂದು ಸ್ಟ್ಯಾಂಡರ್ಡ್ ಪ್ರೈಸ್ ಅನ್ನ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ, ಬೆಂಬಲ ಬೆಲೆ, ಸಪೋರ್ಟ್ ಸ್ಟ್ಯಾಂಡರ್ಡ್ ಪ್ರೈಸ್ ಅನ್ನ, ಸಪೋರ್ಟಿಂಗ್ ಬೆಲೆ ಅಲ್ಲ ಅದು ಸ್ಟ್ಯಾಂಡರ್ಡ್ ಪ್ರೈಸ್, ಸರ್ಕಾರ ಒಂದು ರೈತರಿಗೆ ಒಂದು ಬೆಲೆಯನ್ನ ನಿಗದಿ ಪಡ್ತಾ ಇಲ್ಲ. When they demand loan waivers, they are ignored. ನಮ್ ಸಾಲ ಮನ್ನಾ ಮಾಡಿ, ನಮ್ಗೆ ಬರಗಾಲ ಬಂದಿದೆ, ಪ್ರವಾಹ ಬಂದಿದೆ, ಬೆಳೆ ಎಲ್ಲ ಕೊಚ್ಕೊಂಡೋಗಿದೆ, ನಮ್ ಸಾಲ ಮನ್ನಾ ಮಾಡಿ ಅಂದ್ರೆ ಸರ್ಕಾರಗಳು ಇಗ್ನೋರ್ ಮಾಡ್ತವೆ, ಏನು ಅವ್ರಿಗೆ ಗಮನಿಸೋದೇ ಇಲ್ಲ. ಬಟ್ those with billions, ಆದ್ರೆ ಅವ್ರ ಅವ್ರ ಹತ್ರ ಲಕ್ಷ ಲಕ್ಷ ಕೋಟಿ ಕೋಟಿ ರೂಪಾಯಿ ಇರುತ್ತೆ. So their loans are easily waived by Modi government. Just look today's news. ಏನ್ ಇವತ್ತೇನೇ ನ್ಯೂಸ್ ಬಂದ್ ನೋಡಿ, Anil Ambani forty eight thousand crore S B I fraud. S B I fraud ಅಲ್ಲಿ ಆ ಆ ದುಡ್ಡು ಏನಾಯ್ತು, ಅದು ಎಷ್ಟು, ಏನ್ ಒಂದು ಆದಾಯ ಎಂತದ್ದು, ಅಂಬಾನಿ ನಲವತ್ತೈದು ನಲವತ್ತೆಂಟು ಸಾವಿರ ಕೋಟಿ. ಆ ವಿಷಯ ಯಾಕೆ ಎಲ್ಲೂ ಎಲ್ಲೂ ಚರ್ಚೆ ಬರ್ತಾ ಇದೆ? Modiji promised to double farmers income. ಮೋದಿಯವರು ರೈತರ ಆದಾಯವನ್ನು ದುಪ್ಪಟ್ಟುಗೊಳಿಸ್ತೀವಿ ಅಂತ ಹೇಳಿದ್ರು. ಇವತ್ತೇನಾಗಿದೆ ರಿಯಾಲಿಟಿ, ವಾಸ್ತವದಲ್ಲಿ ಏನಾಗಿದೆ is that the lives the lives of those who had fed the nation are being cut cut off cutting off.
ಈ ದೇಶಕ್ಕೆ ಯಾರು ಅನ್ನ ಕೊಟ್ರೋ, ಅನ್ನ ಕೊಟ್ಟ ರೈತ ಅನ್ನ ಕೊಟ್ಟ ರೈತ ಇವತ್ತು ಅವನನ್ನ ಕತ್ತರಿಸಿ ಕತ್ತರಿಸಿ ಹಾಕ್ತಾ ಇದ್ದಾರೆ ಮೋದಿ ಸರ್ಕಾರ, ಎಲ್ಲ ಸರ್ಕಾರ. This this system is killing farmers. ಈ ವ್ಯವಸ್ಥೆ ರೈತರನ್ನ ಕೊಲ್ತಾ ಇದೆ. ಕ್ವಾಯಿಟ್ಲಿ, ಕ್ವಾಯಿಟ್ಲಿ ಅಂದ್ರೆ ಮೌನವಾಗಿ ಕೊಲ್ತಾ ಇದೆ, ಬಟ್ ರಿಲೆಂಟ್ಲೆಸ್ಲಿ, ಆದ್ರೆ ಕರುಣೆ ಇಲ್ಲದೆ ರೈತರನ್ನ ಕೊಲ್ತಾ ಇದೆ. While Modiji is busy watching his own P R spectacle spectacle ತಮ್ಮ ಏನು ಗಾನ ಗಾನಾ ದೇಶಕ್ಕೆ ಹೋಗಿ ಅಲ್ಲಿ ಯಾವ್ಯಾವ್ದೋ ಪ್ರಶಸ್ತಿ ತಗೊಂಡು ಅದನ್ನ ನಂದೇ ಇದು ದೇಶದ ಪ್ರಶಸ್ತಿ ಅಂತ ಹೇಳಿ ಬೀಗ್ತಾ ಇರ್ತಕ್ಕಂಥ ಮೋದಿಗೆ ರಾಹುಲ್ ಗಾಂಧಿ ಚಾಟಿ ಅದನ್ನ ಬೀಸಿದ್ದಾರೆ ರಾಹುಲ್ ಗಾಂಧಿಗೆ. ಸೊ ಇಲ್ಲಿ ಎಷ್ಟ್ ಜನ ಇರ್ತಾರೆ, ಹೇಗಿರುತ್ತೆ ಅವರ ವ್ಯವಹಾರ ಹೇಗಿರುತ್ತೆ ಅನ್ನೋ ಯಾವ್ದು ಹೇಳಿಲ್ ಹೇಳಿಲ್ದೇ ಇರೋ ಕಾರಣದಿಂದ ರಾಹುಲ್ ಗಾಂಧಿ ಅವರ ಮಾತನ್ನ ನಾವು ಹೇಗ್ ನೋಡ್ಬೇಕು ಅಂತಂದ್ರೆ ಇದು ಎಚ್ಚರಿಕೆ ಗಂಟೆ. ಸೊ ಇಲ್ಲಿ ರಾಹುಲ್ ಗಾಂಧಿ ಅವರು ಮಹಾರಾಷ್ಟ್ರದ ಚುನಾವಣೆಯನ್ನ ಗ- ಮಹಾರಾಷ್ಟ್ರದ ಆ, ರೈತರ ಸ್ಥಿತಿಯನ್ನ ಹೇಳ್ತಾರೆ. ಆದ್ರೆ ನಾನ್ ನಿನ್ನೆ ಆ ಕೋಡಿಹಳ್ಳಿ ಚಂದ್ರಶೇಖರ್ ಅವರನ್ನ ಮಾತನಾಡಿಸಿದೆ. ಅದು ಆಡಿಯೋ ಕೂಡ ನೀವು ನೋಡ್ಬೋದು, ಕೇಳ್ಬೋದು. ಕೋಡಿಹಳ್ಳಿ ಚಂದ್ರಶೇಖರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ರಾಹುಲ್ ಗಾಂಧಿ ಪತ್ರ ಬರೆದ್ರು ಕೂಡ ಸಮ್ಮಿಶ್ರ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಕುಮಾರಸ್ವಾಮಿಯನ್ನ ಉಳುವನೆ ಭೂಮಿ ಒಡೆಯ ಕಾಯ್ದೆ ರದ್ದು ಮಾಡೋದನ್ನ, ಕೃಷಿಕರಲ್ಲದೆ ಇದ್ದರೆ ಕೃಷಿ ಭೂಮಿಯನ್ನ ಖರೀದಿ ಮಾಡೋದನ್ನ ತಡಿಲೇ ಇಲ್ಲ. ಆದ್ರೆ ರಾಹುಲ್ ಗಾಂಧಿ ರಾಜಸ್ಥಾನದ ರಾಜಸ್ಥಾನದ ಸಿಎಂಗೆ ಪತ್ರ ಬರೆದಿದ್ರು, ನಮ್ಮ ಅಜ್ಜಿ ನಮ್ಮ ಅಜ್ಜಿ ಇಂದಿರಾ ಗಾಂಧಿ ಉಳುವವನೇ ಭೂಮಿ ಒಡೆಯ ಅಂತ ಹೇಳಿ ರೈತರಿಗೆ ಭೂಮಿ ಕೊಟ್ಟರು. ಆದ್ರೆ ನೀವುಗಳು ಏನ್ ಮಾಡ್ತಾ ಇದ್ದೀರಾ? ನಮ್ಮ ಪಕ್ಷದಲ್ಲಿ ಮುಖ್ಯಮಂತ್ರಿಗಳಾಗಿ ಕೃಷಿ ಭೂಮಿಯನ್ನ ಮಾರಾಟ ಮಾಡೋ ಹಾಗೆ ವ್ಯವಸ್ಥೆ ಮಾಡ್ತಾ ಇದ್ದೀರಾ ಮತ್ತು ಅವ್ರಿಗೆಲ್ಲ ರೀತಿಯ ಸೌಲಭ್ಯಗಳನ್ನ ಮಾಡ್ಕೊಡ್ತಾ ಇದ್ದೀರಾ. ಇದು ಎಷ್ಟು ಮಟ್ಟಕ್ಕೆ ಸರಿ? ಸೊ ಇದು ಈ ರೀತಿ ಆಗೋದಕ್ಕೆ ಯಾರ ಕಾರಣ? ಇದು ಇನ್ನೂ ನಡಿಬೇಕಾಯ್ತು ಅನ್ನೋ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೇಳಲಾಗ್ತಿದೆ. ಸೊ ಇದನ್ನೇ ರಾಹುಲ್ ಗಾಂಧಿ ಅವರು ಕೇಳ್ತಕ್ಕಂಥ ಪ್ರಮುಖವಾದ ಪ್ರಶ್ನೆ. ಇದಕ್ಕೆ ಯಾರು ಉತ್ತರವನ್ನು ಕೂಡ ಕೊಟ್ಟಿಲ್ಲ. ಆ, ರಾ- ರಾ- ನರೇಂದ್ರ ಮೋದಿಯವರು ನಾನಾ ದೇಶಕ್ಕೆ ಯಾಕೆ ಹೋಗಿದ್ದಾರೆ, ಅದೇನ್ ಬರ್ತಾರೆ ಅಂತ ಹೇಳಿ ಅದನ್ನ ಇನ್ನೊಂದು ಸುದ್ದಿ ಇದೆ. ಅದು ಸದ್ಯಕ್ಕೆ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಮುಖವಾದ ವಿಚಾರ ಅಂದ್ರೆ ಇಲ್ಲಿ ಚುನಾವಣಾ ಆಯೋಗದ ನಿಲುವು. ಅವ್ರು ಯಾವುದೇ ಕಾರಣಕ್ಕೂ ಆ ಇಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ವೋಟ್ ಡಿಲೀಟ್ ಆಗ್ಬೇಕು, ಡಿಲೀಟ್ ಆಗ್ಬೇಕು ಅನ್ನೋದೇ ಅವರ ಒಂದು ಉದ್ದೇಶ. ಆ ಉದ್ದೇಶವನ್ನು ಬಹಳ ಸ್ಪಷ್ಟವಾಗಿ ಇವರು ಈಡೇರಿಸೋ ಒಂದು ಕ- ಕ- ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಸೊ ಇದಕ್ಕೋಸ್ಕರ ಆ, ರಾಹುಲ್ ಗಾಂಧಿ ಅವರ ಟ್ವೀಟ್ ಅನ್ನು ಕೂಡ ಹೇಳಿದ್ದೀನಿ. ಆ, ಮತ್ತು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಏನು ರೈತರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಏನು ರಾಹುಲ್ ಗಾಂಧಿ ಅವರು ಹೇಳಿದ ಮಾತನ್ನ ಮೀರಿ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ರೈತರ ರೈತರಲ್ಲದ ಜಮೀನನ್ನ ಆ ಖರೀದಿ ಮಾಡೋದಕ್ಕೆ ಬಿಟ್ಟಿರ್ತಕ್ಕಂಥದ್ದು ಮತ್ತು ಅಲ್ಲಿ ಹಲವಾರು ಒಂದು ವ್ಯವಸ್ಥೆಗಳನ್ನ ತೆಗೆದಾಕ್ತಕ್ಕಂಥದ್ದು. ಇದು ಇದು ಕನಕಪುರದ ಕನಕಪುರದಾಗ್ಲಿ, ಮಂಡ್ಯದಲ್ಲಾಗ್ಲಿ ಮತ್ತು ಹಲಗೂರು ಆಗ್ಲಿ, ಯಾವುದೇ ರಾಜ್ಯದಲ್ಲಿ ಯಾವುದೇ ರಾಜ್ಯದ ಜಿಲ್ಲೆಗಳಾಗ್ಲಿ, ಗ್ರಾಮೀಣ ಪ್ರದೇಶ ಆಗ್ಲಿ, ಅಲ್ಲಿ ನಾವು ನೋಡ್ತಕ್ಕಂಥ ಒಂದು ದರಿದ್ರ ವ್ಯವಸ್ಥೆ. ಸೊ ಅಲ್ಲಿ ಕೃಷಿ ಹಾಳಾಗ್ತಾ ಇದೆ, ಕೃಷಿಕರು ಸತ್ತೋಗ್ತಾ ಇದ್ದಾರೆ. ಸತ್ತೋಗ್ತಾ ಇದ್ದಾರೆ ಅಂದ್ರೆ ಅವರು ಯಾವುದೋ ಯಾವುದೋ ಹೋಟೆಲ್ನಲ್ಲಿ ಹೋಟೆಲ್ನಲ್ಲಿ ಕಕ್ಕಸ್ ತೊಡಿತಾ ಇದ್ದಾರೆ, ಯಾವುದೋ ಹೋಟೆಲ್ನಲ್ಲಿ ನೆಲ ಒರೆಸ್ತಾ ಇದ್ದಾರೆ, ಯಾವುದೋ ಪೆಟ್ರೋಲ್ ಬಂಕ್ ನಲ್ಲಿ ಪೆಟ್ರೋಲ್ ಹಾಕ್ತಾ ಇದ್ದಾರೆ, ಯಾವುದೋ ಹೋಟ್ಲ್ ಮುಂದೆ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾ ಇದ್ದಾರೆ. ಅವರು ಜಮೀನೆಲ್ಲವನ್ನು ಕೂಡ ಕೊಟ್ಟು ಆ ಬಂದ ಹಣವನ್ನ ಕುಡಿದು ತಿಂದು ಬುರುಡೆ ಉಳ್ಳಾಡ್ಸಿ ಬುಡ್ಬುಡಕ್ಕೆ ಆಡ್ಸಿ ಆ ಬುಡ್ಬುಡಕ್ಕೆ ತರ ಇವತ್ತು ರೈತರು ಹಾಳಾಗೋಗಿದ್ದಾರೆ. ಕೊನೆಗೆ ಬೆಂಗಳೂರಿಗೆ ಬಂದು ಬೆಂಗಳೂರಿನ ಯಾವುದೋ ಕೊಳಗೇರಿಲಿ ಶೆಡ್ ಹಾಕೊಂಡು ಜೀವನ ಮಾಡ್ತಕ್ಕಂತ ಸ್ಥಿತಿನ ತಂದರೆ. ಈ ಸ್ಥಿತಿ ಈ ಸ್ಥಿತಿ ತಂದವ್ರು ಯಾರು? ಈ ಸ್ಥಿತಿ ತಂದವ್ರು ಯಾರು ಅಂತಂದ್ರೆ ರಾಹುಲ್ ಗಾಂಧಿ ಅವರು ಹೇಳ್ಬೇಕಿದನ್ನ ಎಲ್ಲರೂ. ಈ ಸ್ಥಿತಿ ತಂದವ್ರು ಯಾರು ಅಂತಾರೆ ಪಕ್ಷಾತೀತವಾಗಿ Congress, BJP, J D S, Congress, BJP, J D S ಮೂರು ಪಕ್ಷಗಳು ಕಾರಣ. ಆ ಮೂರು ಪಕ್ಷಗಳು ಏನ್ ಮಾಡೋದು ಅಂತ ಕೂಡ ನಿನ್ನೆ ಹೇಳಿದೀವಿ. ಸೊ ಇವತ್ತಾದ್ರೂ ಜನ ಎಚ್ಚೆತ್ಕೋಬೇಕು, ಈ ಸರ್ಕಾರಗಳನ್ನ ಪ್ರಶ್ನೆ ಮಾಡಬೇಕು ಮತ್ತು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾಗ ಮಾತ್ರ ಒಂದು ಚರ್ಚೆ ಸಂವಾದ ಮುಂದೆ ಮುಂದುವರಿಯೋದಕ್ಕೆ ಸಾಧ್ಯ. ಸದ್ಯಕ್ಕೆ ಬಿಹಾರದ ಒಂದು ಚುನಾವಣೆಯನ್ನ ಮುಂದಿಟ್ಕೊಂಡು ಎಲೆಕ್ಷನ್ ಅನ್ನ ರದ್ದು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಇಲ್ಲಿ ಪ್ರಯತ್ನ ನಡೀತಾ ಇದೆ ಆ ಒಂದು ವಿರೋ ಇಂಡಿಯಾ ಒಕ್ಕೂಟದಿಂದ. ಆದ್ರೆ ಇಂಡಿಯಾ ಒಕ್ಕೂಟವೇ ಇಂಡಿಯಾ ಒಕ್ಕೂಟನ ಇರಬಾರ್ದು ಅಂತ ಹೇಳಿ ಆಮ್ ಆದ್ಮಿ ಪಾರ್ಟಿಯ ಕೇಜ್ರಿವಾಲ್ ಅವರನ್ನ ಮುಂದೆ ಬಿಡಲಾಗಿದೆ. ಈ ಮುಂದೆ ಬಿಡೋದ್ರಿಂದ ಸೊ ಅಲ್ಲಿ ಇನ್ನು ಏನೇನು ಚ ಚಲ ಬದಲಾವಣೆಗಳಾಗುತ್ತೆ ಅಂತ ಕೂಡ ನಾವಿಲ್ಲಿ ಗಮನಿಸ್ಬೇಕು. ಇನ್ನು ಆ ಬಹಳ ನಮ್ಮ ರಾಜ್ಯದ ಒಂದು ಇನ್ನೊಂದು ಪ್ರಮುಖವಾದ ಸುದ್ದಿ ಇದೆ. ಅದ್ಯಾವುದು ಅಂತಂದ್ರೆ ಬಿಜೆಪಿಯ ರವಿಕುಮಾರ್ ಬಿಜೆಪಿಯ ರವಿಕುಮಾರ್ ಅನ್ನೋರು ಬಿಜೆಪಿಯ ಅವರು ಏನು ಇವ್ರಿಗೆ ಸಚೇತಕರು, ಮುಖ್ಯ ಸಚೇತಕರು. ಸೊ ಇವರು ಶಾಲಿನಿ ರಜನೀಶ್ ಬಗ್ಗೆ ಒಂದು ಅವಹೇಳನಕಾರಿ ಮಾತನಾಡಿದ್ರು. ಅವಹೇಳನಕಾರಿ ಮಾತೇನು ಅಂತಂದ್ರೆ, ಮುಖ್ಯ ಕಾರ್ಯದರ್ಶಿಗಳು ಬೆಳಗನೊತ್ತು ಸರ್ಕಾರಿ ಕೆಲಸ ಮಾಡ್ತಾರೆ, ರಾತ್ರಿ ಹೊತ್ತು ಸಿದ್ದರಾಮಯ್ಯನ ಕೆಲಸ ಮಾಡ್ತಾರೆ, ಯಾರು ಕೆಲಸ ಮಾಡ್ತಾರೆ ಅಂತ ಹೇಳಿ ಒಂದು ಮಾರ್ಮಿಕವಾಗಿ ಮತ್ತು ಅಸಹ್ಯವಾಗಿ ಮಾತನಾಡಿದ್ರು ಇವರು ಶಾಲಿನಿ ರಜನೀಶ್ ಮುಖ್ಯ ಕಾರ್ಯದರ್ಶಿ ವಿರುದ್ಧ. ಅದಕ್ಕೆ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಕೂಡ ಎಫ್ I R ದಾಖಲಾಗಿದೆ. ಜೆ ಪಿ ನಗರದ ನಿವಾಸಿ ನಂದಾದೀಪ ಮಹಿಳಾ ಸಂಘದ ಅಧ್ಯಕ್ಷೆ ನಗರ್ತನ ಏನವರು ದೂರನ್ನ ಕೊಟ್ಟರು, ಅದರ ಪ್ರಕಾರ ಎಫ್ I R ಅನ್ನ ದಾಖಲು ಮಾಡ್ತಿದ್ದಾರೆ. ಪ್ರಕರಣ ಸಂಬಂಧ ಎನ್ ರವಿಕುಮಾರ್ ಅವರಿಗೆ ನೋಟಿಸ್ ಜಾರಿ ವಿಚಾರಣೆ ಕೊಡಲಾಗಿದೆ. ಮುಂದಿನ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಪೊಲೀಸರು ವ್ಯವಸ್ಥೆ ಕ್ರಮ. ಬಿಜೆಪಿಯಿಂದ ಜುಲೈ ಒಂದನೇ ತಾರೀಕು ವಿಧಾನಸೌಧ ಆವರಣದ ಮಹಾತ್ಮ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ನಡೀತಾ ಇದ್ದಂತ ಸಂದರ್ಭದಲ್ಲಿ ರವಿಕುಮಾರ್ ಶಾಲಿನಿ ರಜನಿ ಅವರ ಕುರಿತು ಅಸಂಸದೀಯ ಪದ ಬಳಕೆ ಮಾಡಿದ್ದಾರೆ. ಅವರ ಹೇಳಿಕೆ ಮುಖ್ಯ ಕಾರ್ಯದರ್ಶಿ ಹುದ್ದೆಗೆ ಗೌರವ ತಂದಿದೆ. ಶಾಲಿನಿ ಅವರ ಗೌರವಕ್ಕೆ ಕುಂದುಂಟು ಮಾಡಿ ಇಡೀ ಮಹಿಳಾ ಕುಲಕ್ಕೆ ಗೌರವ ತೋರಿದಂತೆ ಆಗಿದೆ. ರವಿಕುಮಾರ್ ಮಾತು ಮತ್ತು ಲೈಂಗಿಕ ಅರ್ಥಛಾಯೆ ಬರುವ ಮಾತಾಗಿದೆ. ಮುಖ್ಯ ಕಾರ್ಯದರ್ಶಿಯವರ ಖ್ಯಾತಿಗೆ ಹಾನಿ ಉಂಟು ಮಾಡುವುದು ಅಂತ ಹೇಳಿ ಆ ಒಂದು ದೂರು ಆಧರಿಸಿ ಎಫ್ I R ನಲ್ಲಿ ಒಂದು ದಾಖಲು ಕೂಡ ಮಾಡಿಕೊಳ್ಳ. ಇನ್ನು ಕರ್ನಾಟಕ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಆ, ಕ- ಕಾರ್ಯಕರ್ತರು ಮತ್ತು ಪ್ರಮುಖ ವ್ಯಕ್ತಿಗಳು ರಾಜ್ಯಪಾಲರಿಗೆ, sorry, M L C M L C ಆಗಿರೋದ್ರಿಂದ ಇವರಿಗೆ ವಿಧಾನಸಭಾ ವಿಧಾನ ಪರಿಷತ್ತಿನ ಆ, ವಿರಾ- ವಿಧಾನ ಪರಿಷತ್ತಿನ ಅಧ್ಯಕ್ಷರಿಗೆ ಅವ್ರಿಗೂ ಕೂಡ ದೂರನ್ನು ಕೊಡಲಾಗಿದೆ. ಇವರ ಸದಸ್ಯತ್ವವನ್ನು ರದ್ದು ಮಾಡಿ ಇವರ ವಿರುದ್ಧ ಆ, ಸಂಘ ಏನು ಒಂದು ವ್ಯವಸ್ಥೆಯನ್ನಾಗಿದೆ ಅದ್ರ ಪ್ರಕಾರ ಅವ್ರಿಗೆ ಆ, ತಮ್ಮ ಜೀವನವನ್ನು ಕಟ್ಟಿಕೊಳ್ಳೋದಕ್ಕೆ ಆ ವ್ಯವಸ್ಥೆಯನ್ನು ಮಾಡ್ಕೊಡಿ ಅಂತ ಕೂಡ ಮಾತನ್ನು ಹೇಳ್ತಾರೆ. ಬಿಜೆಪಿಯಿಂದ ಜುಲೈ ಒಂದನೇ ತಾರೀಕು ವಿಧಾನಸೌಧ ಆವರಣದಲ್ಲಿ ಜು- ಆ, ಮಹಾತ್ಮ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ಏನ್ ನಡೀತಾ ಇತ್ತು, ಆ ಸಂದರ್ಭದಲ್ಲಿ ರವಿಕುಮಾರ್ ಶಾಲಿನಿ ರಜನೀಶ್ ಕುರಿತು ಅಸಂಸ್ಕೃತ ಪದವನ್ನು ಬಳಸಿದ್ರು. ಸೊ ಹೇಳಿಕೆ ಮುಖ್ಯ ಕಾರ್ಯದರ್ಶಿ ಹುದ್ದೆಗೆ ಗೌರವ ತಂದಿದೆ. ಶಾಲಿನಿಯವರ ಗೌರವಕ್ಕೆ ಕುಂದುಂಟು ಮಾಡಿ ಇಡೀ ಮಹಿಳಾ ಕುಲದ ಅಗೌರವ ಆಗಿದೆ. ರವಿಕುಮಾರ್ ಅವರ ಮಾತು ಲೈಂಗಿಕ ಛಾಯೆ ಆ, ಬರುವ ಹಾಗಿದೆ. ಮುಖ್ಯ ಕಾರ್ಯದರ್ಶಿಯ ಖ್ಯಾತಿಗೆ ಹಾನಿ ಉಂಟು ಮಾಡಿದೆ ಅಂತ ಹೇಳಿ ಒಂದು ವ್ಯವಸ್ಥೆಯನ್ನು ಕೂಡ ಹೇಳ್ತಾರೆ. ಇನ್ನು ಕರ್ನಾಟಕ ಕಾಂಗ್ರೆಸ್ನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮಾ ಎನ್ ಮನೋಹರ್ ಮತ್ತು ರವಿಕುಮಾರ್ ಅವರು ಆ, ಈಗಾಗಲೇ ನೀರು ದೂರನ್ನು ಕೊಟ್ಟಿದ್ರು. ಇನ್ನು ಇವತ್ತು ಕೂಡ ಕೆಲವು ದೂರುಗಳು ಆ, ದಾಖಲಾಗಿದೆ. ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ಅಂತಂದ್ರೆ, ಸೊ ಈ ವ್ಯವಸ್ಥೆ ಈ ವ್ಯವಸ್ಥೆಯಲ್ಲಿ ಅದು ಆ, ಕೃಷಿ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ಪಾರಮ್ಯ ಅಂದ್ರೆ ಯಜಮಾನಿಕೆ ಮತ್ತು ಕಬ್ಜಾ ಮಾಡ್ತಕ್ಕಂಥ ವ್ಯವಸ್ಥೆ ನಡೀತದೆ. ಸೊ ಈ ಕಬ್ಜಾ ಮಾಡ್ತಕ್ಕಂಥ ವ್ಯವಸ್ಥೆ ಇರೋವರೆಗೂ ಕೂಡ ಜನಸಾಮಾನ್ಯರು ಆ, ಬದುಕೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಸ್ಥಿತಿ ಇದೆ. ಸೊ ಈ ಸಾಧ್ಯವೇ ಇಲ್ಲ ಅನ್ನೋ ಸ್ಥಿತಿ ಆ, ಬಂದ್ರೂ ನಾವು ಹಾಗೆ ಮುಚ್ ಕಣ್ಣು ಮುಚ್ಕೊಂಡು ಕುತ್ಕೋತೀವಿ, ಕಿವಿ ಕೇಳಕ್ ಕುತ್ಕೊಂಡು ಕುತ್ಕೋತೀವಿ ಅಂತಂದ್ರೆ ಬಹುಶಃ ನಮ್ಮಂತ ಆ ಒಂದು ಅಸೂಕ್ಷ್ಮರು ಅಸೂಕ್ಷ್ಮರು ಬೇರೆ ಇನ್ಯಾರು ಇರೋದಕ್ಕೆ ಸಾಧ್ಯವೇ ಇಲ್ಲ. ಸೊ ಈ ಉತ್ತರ ಅಂದ್ರೆ ಗಾನಾ ಅಭಿವೃದ್ಧಿಯಲ್ಲಿ ಭಾರತವು ಕೂಡ ಆ, ಪ್ರ- ಸಹ ಪ್ರಯಾಣಿಕ ಅಂತ ನರೇಂದ್ರ ಮೋದಿ ಹೇಳ್ತಾರೆ. ಆದ್ರೆ ಗಾನಾದಲ್ಲಿ ಅತಿ ಹೆಚ್ಚು ಹಣವನ್ನ ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದು, ಅತಿ ಹೆಚ್ಚು ಪ್ರಾಜೆಕ್ಟ್ಗಳ ಪ್ರಾಜೆಕ್ಟ್ಗಳನ್ನ ಪ್ಲಾನ್ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು ಅಲ್ಲಿ ನಾವು ಗಮನಿಸಬೇಕಾಗುತ್ತೆ. ಅಂದ್ರೆ ಅಂತ ವ್ಯವಸ್ಥೆ ಈ ಇಲ್ಲಿ ಒಂದು ಸಂಸ್ಥೆಗಳಲ್ಲಿ ಹೇಗ್ ಮಾಡಕ್ ಸಾಧ್ಯ, ಊರಿನಲ್ಲಿ ಹೇಗ್ ಮಾಡಕ್ ಸಾಧ್ಯ? ಸೊ ಇದ್ರ ಬಗ್ಗೆ ಆ, ಚರ್ಚೆಯನ್ನ ಮತ್ತೆ ಮುಂದಿನ ಕಾರ್ಯಕ್ರಮ ಹೇಳ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ. ಮುಖ್ಯ ಆ, ಮು- ಒಂದು ಮುಖ್ಯ ಪತ್ರಿಕೋದ್ಯಮ ಮುಖ್ಯ ಪತ್ರಿಕೋದ್ಯಮ ನಡುವೆ ನಮ್ದು ಪರ್ಯಾಯ ಪತ್ರಿಕೋದ್ಯಮ. ಈ ಪರ್ಯಾಯ ಪತ್ರಿಕೋದ್ಯಮವನ್ನು ಬೆಳೆಸೋದಕ್ಕೆ ನಿಮ್ಮ ಬೆಂಬಲ, ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಆ, ಧನ ಬೆಂಬಲ ಕೂಡ ಅವಶ್ಯಕ. ನಮಗೆ ನೆರವು ನೀಡಿ ಮುಖ್ಯ ಮುಕ್ತ ಪತ್ರಿಕೋದ್ಯಮ ಬೆಳೆಸಿ ಮತ್ತು ಸತ್ಯ ಪ್ರಾಮಾಣಿಕತೆ ಯಾವತ್ತು ಗೆಲ್ಲುತ್ತೆ ಅನ್ನೋದು ಕೂಡ ನಿರೂಪಿಸಿ. ಇದು ಇವತ್ತಿನ ವಿಶೇಷ. ನಮಸ್ಕಾರ.